ಒಂದಾನೊಂದು ಊರು. ಅಲ್ಲಿ ಸೋಮನಾಥ ಎಂಬ ವ್ಯಕ್ತಿ ಇದ್ದ. ಮನುಷ್ಯರಿಗಿರುವ ಸಹಜ ಕಷ್ಟ ನಷ್ಟಗಳು ಸೋಮನಿಗೂ ಇತ್ತು. ಆದರೆ ಸೋಮ ಆತುರಗಾರ, ತಾಳ್ಮೆ ಇಲ್ಲದ ವ್ಯಕ್ತಿ, ಧೈರ್ಯವಂತೂ ಮೊದಲೇ ಇಲ್ಲ. ಹೀಗಿರುವಾಗ ತನ್ನ ಮುಂದಿನ ಭವಿಷ್ಯದ ಬಗ್ಗೆ ಭಯ ಶುರುವಾಯಿತು. ಭಯದಿಂದ ಏನೇನೋ ಯೋಚನೆ ಮಾಡತೊಡಗಿದ. ಕೊನೆಗೆ ಜೀವನದ ಬಗ್ಗೆ ಭಯ ಅತಿಯಾಗಿ ಸಾಯಬೇಕು ಎಂದು ನಿರ್ಧಾರ ಮಾಡಿದ. ಅದರಂತೆ ಹೋಗಿ ನದಿಗೆ ಬಿದ್ದು ಬಿಟ್ಟ. ಅದೇ ಸಮಯಕ್ಕೆ ಸರಿಯಾಗಿ ನದಿಯ ಪಕ್ಕದಿಂದ ಶಿವಭಕ್ತ ಸನ್ಯಾಸಿಯೊಬ್ಬರು ಹೋಗುತ್ತಿದ್ದರು. ಸೋಮನನ್ನು ನೋಡಿದರು. ಸೋಮ ನದಿಯಲ್ಲಿ ಒದ್ದಾಡುತ್ತಾ ಮುಳುಗುತ್ತಿದ್ದ. ಸನ್ಯಾಸಿ ತಕ್ಷಣ ನದಿಗೆ ಧುಮುಕಿ ಸೋಮನನ್ನು ಕಾಪಾಡಿ ನದಿ ತೀರಕ್ಕೆ ಎಳೆದು ತಂದರು. ಇದೇನಪ್ಪ, ನದಿಯು ಭೀಕರ ರಭಸದಲ್ಲಿ ಹರಿಯುತ್ತಿದೆ, ಈ ಸಮಯದಲ್ಲಿ ಈಜುವುದು ಸರಿಯೇನು ಎಂದು ಸನ್ಯಾಸಿ ಕೇಳಿದರು. ಆಗ ಸೋಮ, ನಾನು ಸಾಯಬೇಕೆಂದೇ ನದಿಗೆ ಬಿದ್ದಿದ್ದು ಗುರುಗಳೇ, ನನ್ನ ದಟ್ಟ ದರಿದ್ರ ಬದುಕಿಗಿಂತ ಸತ್ತು ಹೋಗುವುದೇ ಉಚಿತವೆಂದು ನದಿಗೆ ಬಿದ್ದೆ ಎಂದು ಹೇಳಿ ಅಳತೊಡಗಿದ. ಆಗ ಗುರುಗಳು ಅವನ ತಲೆ ನೇವರಿಸಿ, ನಿನ್ನ ಸಮಸ್ಯೆ ಏನು, ಅದಾದರೂ ಹಂಚಿಕೋ ಎಂದು ಕೇಳಿದರು. ಏನು ಹೇಳಲಿ ಗುರುಗಳೇ, ದೊಡ್ಡ ಸಮಸ್ಯೆ ಎಂದರೆ ನನ್ನ ಬಳಿ ಹಣವಿಲ್ಲ, ನನ್ನ ಹಿರಿಯರು ಆಸ್ತಿ ಮಾಡಿಲ್ಲ, ಕಷ್ಟಪಟ್ಟು ದುಡಿಯುವುದು ಎರಡು ಹೊತ್ತಿನ ಊಟಕ್ಕೆ ಸಾಲುತ್ತಿಲ್ಲ, ಅಲ್ಲಿ ಇಲ್ಲಿ ಸಾಲ ಮಾಡಿದ್ದೇನೆ, ಎಲ್ಲೂ ನೆಮ್ಮದಿ ಇಲ್ಲದೆ ನಾಳೆ ಏನು ಎಂಬ ಭಯದಲ್ಲೇ ಜೀವನ ಕಳೆಯುತ್ತಿದ್ದೇನೆ. ಇಂತಹ ಹೀನ ಬದುಕಿಗಿಂತ ಸತ್ತು ಹೋಗುವುದೇ ಉತ್ತಮ ಅನಿಸಿತು ಎಂದು ಹೇಳಿ ತನ್ನ ನೋವು ತೋಡಿಕೊಂಡ. ಸರಿ ನಡೆ, ನಮ್ಮ ಆಶ್ರಮಕ್ಕೆ ಹೋಗೋಣ ಎಂದು ಗುರುಗಳು ಸೋಮನನ್ನು ತಮ್ಮ ಆಶ್ರಮಕ್ಕೆ ಕರೆದುಕೊಂಡು ಬಂದರು. ಸೋಮ ಸ್ವಲ್ಪ ಸಮಯ ವಿಶ್ರಮಿಸಿದ ನಂತರ ಗುರುಗಳು ಆತನನ್ನು ಕರೆದು, ಸೋಮನಾಥ, ನಮ್ಮ ಬಳಿ ನಿನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಿದೆ, ಆದರೆ ಅದಕ್ಕೆ ಒಂದು ಷರತ್ತಿದೆ, ನೀನು ಒಪ್ಪುವೆಯಾ ಎಂದು ಕೇಳಿದರು. ಗುರುಗಳೇ, ನೀವು ಏನೇ ಹೇಳಿದರೂ ನಾನು ಒಪ್ಪುವೆ, ಆ ಷರತ್ತೇನು ಎಂದು ಕೇಳಿದ. ನೋಡು ಸೋಮ, ನೀನು ಇಲ್ಲೇ ಇದ್ದು ಒಂದು ವರ್ಷದವರೆಗೆ ನಮ್ಮ ಆಶ್ರಮದ ಸೇವೆ ಮಾಡಿದರೆ ನಾನು ನಿನಗೆ ಒಂದು ಮಡಿಕೆ ಕೊಡುವೆ. ಅದು ಅಂತಿಂತ ಮಡಿಕೆಯಲ್ಲ, ನೀನು ಕೇಳಿದ ಪ್ರತಿಯೊಂದನ್ನು ದಯಪಾಲಿಸುವ ಮಡಿಕೆ. ಅದೇ ನೀನು ಇಲ್ಲೇ ಇದ್ದು ಎರಡು ವರ್ಷಗಳ ಕಾಲ ನಮ್ಮ ಸೇವೆ ಮಾಡಿದರೆ ನಾನು ನಿನಗೆ ಆ ಮಡಿಕೆಯನ್ನು ತಯಾರಿಸುವ ವಿಧಿವಿಧಾನಗಳನ್ನು ಹೇಳಿಕೊಡುವೆ. ಹಾಗೆ ನೆನಪಿರಲಿ, ಒಂದು ಬಾರಿ ನೀನು ತೆಗೆದುಕೊಂಡು ಹೋದ ಮಡಿಕೆ ಒಡೆದು ಹೋದರೆ ಅಲ್ಲಿವರೆಗೆ ನೀನು ಪಡೆದುಕೊಂಡಿದ್ದೆಲ್ಲವೂ ಮಾಯವಾಗಿ ಬಿಡುತ್ತದೆ. ಸ್ವಲ್ಪ ಯೋಚಿಸಿ ನಿರ್ಧರಿಸು ಎಂದು ಹೇಳಿದರು. ಆಗ ಸೋಮ, ಸರಿ ಗುರುಗಳೇ, ಇಲ್ಲೇ ಇದ್ದು ಆಶ್ರಮದ ಸೇವೆ ಮಾಡುವೆ ಎಂದು ಒಪ್ಪಿಕೊಂಡ.
ಅಂದಿನಿಂದ ಆತನ ಸೇವೆ ಪ್ರಾರಂಭವಾಯಿತು. ದಿನಗಳು ಕಳೆದವು, ತಿಂಗಳುಗಳು ಕಳೆದವು, ಸರಿಯಾಗಿ ಒಂದು ವರ್ಷವಾಯಿತು. ಸೋಮ ಗುರುಗಳ ಬಳಿಗೆ ಬಂದು, ಗುರುಗಳೇ, ಇನ್ನು ನನ್ನಿಂದಾಗುತ್ತಿಲ್ಲ. ನನಗೂ ಮದುವೆ, ಮಕ್ಕಳು, ಸಂಸಾರ ಹೀಗೆ ಆಸೆಗಳಿವೆ. ನೀವು ಹೇಳಿದಂತೆ ಒಂದು ವರ್ಷ ಸೇವೆ ಮಾಡಿದ್ದೇನೆ. ದಯವಿಟ್ಟು ಆ ಮಡಿಕೆ ಕೊಡಿ, ಅದು ಒಡೆದು ಹೋಗದಂತೆ ತುಂಬ ಜೋಪಾನವಾಗಿ ಇಟ್ಟುಕೊಳ್ಳುವೆ ಎಂದು ವಿನಂತಿಸಿಕೊಂಡ. ಗುರುಗಳು ಮುಗುಳ್ನಕ್ಕರು. ಸರಿ ಎಂದು ಹೇಳಿ ಒಂದು ಮಡಿಕೆಯನ್ನು ಸೋಮನಿಗೆ ಕೊಟ್ಟು ಕಳಿಸಿದರು. ಸೋಮ ಸಂತೋಷದಿಂದ ಮಡಿಕೆಯೊಂದಿಗೆ ತನ್ನ ಊರಿಗೆ ಮರಳಿದ. ಆತನಿಗೆ ಏನೇನು ಬೇಕು ಅನಿಸುತ್ತೋ ಎಲ್ಲವನ್ನೂ ಆತ ಮಡಿಕೆಯ ಸಹಾಯದಿಂದ ಪಡೆದುಕೊಂಡ. ಮನೆ, ಹಣ, ವಾಹನ, ಆಹಾರ ಹೀಗೆ ಆತನ ಸುಖ ಭೋಗಕ್ಕೆ ಬೇಕಾಗಿರುವ ಎಲ್ಲವನ್ನೂ ಪಡೆದುಕೊಂಡ. ಎಲ್ಲವೂ ಇರುವ ಆತನಿಗೆ ಕೆಲಸ ಮಾಡುವ ಅಗತ್ಯವಿರಲಿಲ್ಲ. ಈಗ ನಶೆ ಮಾಡುವುದನ್ನು ಕಲಿತ, ಸದಾ ಮನರಂಜನೆ ಬಯಸತೊಡಗಿದ. ಹೀಗೆ ಒಂದು ದಿನ ಮಡಿಕೆಯನ್ನು ಒಂದು ಜಾಗದಿಂದ ಬೇರೆಡೆ ಇಡಬೇಕಾದರೆ ಕೆಳಗೆ ಬಿದ್ದು ಒಡೆದು ಹೋಗುತ್ತದೆ. ಆ ಕ್ಷಣದಲ್ಲಿ ಆತ ಪಡೆದುಕೊಂಡಿರುವುದೆಲ್ಲ ಮಾಯವಾಗಿ ಬಿಡುತ್ತದೆ. ಈಗ ಏನು ಮಾಡುವುದೆಂದು ತೋಚಲಾರದೆ ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಂಡ. ಅಯ್ಯೋ ದೇವ್ರೆ, ಇನ್ನೊಂದು ವರ್ಷ ಆಶ್ರಮದಲ್ಲಿದ್ದು ಆ ಮಡಿಕೆ ಮಾಡುವ ವಿಧಿವಿಧಾನ ಮಂತ್ರವನ್ನು ಕಲಿತಿದ್ದರೆ ಚೆನ್ನಾಗಿರುತ್ತಿತ್ತು ಎಂದು ಚಿಂತಿಸತೊಡಗಿದ. ಪ್ರೀತಿಯ ಬಂಧುಗಳೇ, ಈ ಚಿಕ್ಕ ಕತೆ ಎಷ್ಟು ಅರ್ಥಪೂರ್ಣವಾಗಿದೆ ಅಲ್ವಾ? ಜೀವನದಲ್ಲಿ ಏನಾದರೂ ದೊಡ್ಡದಾದ ಉತ್ತಮವಾಗಿರುವುದನ್ನು ಸಾಧಿಸಬೇಕಾದ್ರೆ ಮನುಷ್ಯನಲ್ಲಿ ಇರಬೇಕಾದ ಮೂಲಭೂತ ಲಕ್ಷಣಗಳಂದ್ರೆ ಧೈರ್ಯ ಮತ್ತು ತಾಳ್ಮೆ. ನೆನಪಿರಲಿ. ಶುಭವಾಗಲಿ ಎಲ್ರಿಗೂ.